ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ನೀರು ಬೇಕು, ನೀರು ಬೇಕು. ನೀರ್ ಸಿಗೋವರೆಗೂ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ನೀರ್ ಸಿಗೋವರೆಗೂ ಹೋರಾಟ,
ಏತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಇಳಕಲ್ ನಗರದ ಮೂರನೇ ಮತ್ತು ನಾಲ್ಕನೇ ವಾರ್ಡ್ನ ನೀರಿನ ಬಗ್ಗೆ ಇವತ್ತು ಒಂದು ಎಲ್ಲರೂ ಸೇರಿ ಮನವಿ ಕೊಡೋಣ ಅಂಥೇಳಿ ಅನೇಕ ಜನ ಮಹಿಳೆಯರು, ಕಾರ್ಯಕರ್ತರು ಬಂದಂಥ ಸಂದರ್ಭದಲ್ಲಿ ಯಾವ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಒಂದು ಕಾರ್ನಲ್ಲಿ ಕಟ್ತಕ್ಕಂಥ ಆ ಒಂದು ನೀರಿನ ಟ್ಯಾಂಕ್ ಯಾಕೆ ನಿಂತಿದೆ ಮತ್ತು ಕಳೆದ ಒಂದು ಒಂದೂವರೆ ಎರಡು ತಿಂಗಳಿಂದನೂ ಕೂಡ ನೀರಿನ ಸಪ್ಲೈ ಸರಿಯಾಗಿಲ್ಲ. ರಾತ್ರಿ ಎರಡು ಗಂಟೆಗೆ ಬರುತ್ತೆ, ಬೆಳಗ್ಗೆ ಆರು ಗಂಟೆಗೆ ಹೋಗುತ್ತೆ ಅನ್ನೋ ಒಂದು ಮಾತನ್ನ ಮಹಿಳೆಯರು ಹೇಳಿದ್ರಿಂದ ಇವತ್ತು ಮತ್ತೊಮ್ಮೆ ನಗರಸಭೆಯವರನ್ನು ಎಚ್ಚರಿಸಲು ಹಾಗೂ ಈಗಾಗಲೇ ನಿನ್ನೆ ತಾನೇ ಡಿ ಸಿ ಅವ್ರಿಗೆ ಕೂಡ ಅರಿಕೆಯನ್ನು ಮಾಡ್ಕೊಂಡು ಬಂದಿದೆ. ಈಗ ನಗರಸಭೆಯವರ ಎಚ್ಚರಿಸಲು ಇವತ್ತು ನಮ್ಮ ನಗರದ ನಮ್ಮ ಭಾರತೀಯ ಜನತಾ ಪಕ್ಷದ ಕೌನ್ಸಿಲರ್ಗಳು, ಸದಸ್ಯರು, ಮುನ್ಸಿಪಾಲಿಟಿಯ ಸದಸ್ಯರು ಮತ್ತು ಕಾರ್ಯಕರ್ತರು ಹಾಗೂ ತಾಯಿ ಎಲ್ಲ ಡಿವಿಷನ್ನ ಎಲ್ಲ ಡಿವಿಷನ್ ಬರೋದಿಲ್ಲ, ಒಂದೇ ಇಲ್ಲ, ಮೂರು ನಾಲ್ಕು ಡಿವಿಷನ್,
ಮೂರು ನಾಲ್ಕು ಐದು
ಮೂರು ನಾಲ್ಕು ಐದು ಬಿಡ್ರಿ ಮಾರ್ರೆ, ಮಾತಾಡ್ತೀನಿ. ಇವತ್ತು ಮಹಿಳೆಯರ ಒಂದು ಭಾವನೆಯನ್ನ ನೋಡ್ದೇನೆ ಇದಕ್ಕೇನಾದರೂ ಒಂದು ಪರಿಹಾರ ಕಂಡುಹಿಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಗರಸಭೆಗೆ ಮನವಿ ಕೊಡಲು ಎಲ್ಲರೂ ಆಗಮ ನನ್ನ ಜೊತೆಯಲ್ಲಿ ಆಗಮಿಸಿರುವಂಥ ನಮ್ಮೆಲ್ಲ ಪಕ್ಷದ ಮುಖಂಡರು, ನಗರಸಭೆಯ ಸದಸ್ಯರು ಮತ್ತು ತಾಯಂದಿರ ಹಾಗೂ ಪತ್ರಿಕಾ ಬಳಗದ ಮಿತ್ರರು.
ಇವತ್ತು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಶೂನ್ಯವಾಗಿರ್ತಕ್ಕಂಥ ಈ ಸರ್ಕಾರದಲ್ಲಿ ಯಾವುದೇ ಕೆಲಸಗಳು ನಡೀತಾ ಇಲ್ಲ, ಹೊಸ ಕೆಲಸಗಳು ಯಾವ ಬಂದಿಲ್ಲ.
ಕುಡಿಯುವ ನೀರಿನ ಸಮಸ್ಯೆಗಳ ಬಗ್ಗೆ ತಮ್ಮ ಗಮನಕ್ಕೆ ತರಲಾಗಿದ್ದು ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಸರ್ಕಾರದ ಅನುದಾನವನ್ನು ಸಮರ್ಪಕವಾಗಿ ಸದ್ಬಳಕೆ ಮಾಡಿಕೊಂಡು ಜನಸಾಮಾನ್ಯರಿಗೆ ಆಗುತ್ತಿರುವ ತೊಂದರೆಯನ್ನು ಬಗೆಹರಿಸುವುದನ್ನು ಹೊರತುಪಡಿಸಿ ಸುಮಾರು ಹದಿನೆಂಟು ತಿಂಗಳಿಂದ ಕಾಮಗಾರಿಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ನಗರದ ಜನತೆ ಕುಡಿಯುವ ನೀರಿಗೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಯಾವ ಕಾರಣಕ್ಕಾಗಿ ಈ ಯೋಜನೆ ಕಾಮಗಾರಿಯನ್ನು ಸ್ಥಗಿತ ಮಾಡಿದ್ದೀರಿ ಎಂದು ಜನತೆಗೆ ತಿಳಿಯದಂತೆ ನಗರಸಭೆ ಆಡಳಿತ ಮಂಡಳಿಗೂ ಹಾಗೂ ಸಿಬ್ಬಂದಿ ವರ್ಗಕ್ಕೂ ಶಾಪ ಹಾಕುವ ಹಾಕುವಂತಾಗೈತೆ. ಈ ಇನ್ನು ಇನ್ನಾದರೂ ಇಳಕಲ್ ನಗರಸಭೆ ಆಯುಕ್ತರಾದ ತಾವುಗಳು ಕೂಡಲೇ ಎಚ್ಚೆತ್ತುಕೊಂಡು ಸ್ಥಗಿತಗೊಂಡಿರುವ ಕೊಂಡಿರುವ ಕಾಮಗಾರಿಯನ್ನು ಪುನಃ ಪ್ರಾರಂಭಿಸಿ ಶೀಘ್ರದಲ್ಲಿ ಜನತೆಯ ತೊಂದರೆಗಳನ್ನು ಪರಿಹರಿಸುವತ್ತ ಗಮನ ಕೊಡದೆ ಇದ್ದಲ್ಲಿ ಭಾರತೀಯ ಜನತಾ ಪಕ್ಷ ಹೋರಾಟ ಸಮಿತಿ ಹಾಗೂ ಇಳಕಲ್ ನಗರದ ಸಾರ್ವಜನಿಕರ ಸಹಯೋಗದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಕೈಗೊಳ್ಳುವ ಮುನ್ನೆಚ್ಚರಿಕೆಯನ್ನು ಈ ಮನವಿ ಪತ್ರದ ಮೂಲಕ ತಮಗೆ ತಿಳಿಸಲಾಗುತ್ತದೆ.
ನೋಡ್ರಿ, ನೀವು ಇಟ್ಕೊಳ್ರಿ ಸದಸ್ಯರು, ಇಟ್ಕೊಳ್ರಿ. ಬರ್ರಿ ಅಮ್ಮ. ಬರ್ರಿ, ಬರ್ರಿ, ಬರ್ರಿ.